Mummy, don't worry, I will speak with mental ಮಾಮ. ನೀನು ಹುಡುಗರನ್ನು ಮಕ್ಕಳನ್ನು ಕರ್ಕೊಂಡು ಸೈಡಿಗೆ ಬಂದ್ಬಿಡು. ಯಾಕಂದರೆ ನಮ್ಮ ಮೆಂಟ್ಲು ಮಾಮನ್ ನೋಡ್ಬಿಟ್ಟು ಹೆದರ್ಕಂತ ಹುಡುಗರು. ಇವನು ಮೆಂಟ್ಲು ಮಾಮ ಯಾಕೋ ಕಟಿಂಗು ಶೇವಿಂಗು ಮಾಡಿಸಿಲ್ಲ. ಹಾಂ, ಒಳ್ಳೆ ಸ್ಯಾದ್ರೆ ಬೆಳ್ಕೊಂಬಿಟ್ಟೈತೆ. ಅವನಿಗೆ ಒಂದು ರೌಂಡ್ ಶೇವಿಂಗು ಕಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ಟಿಂಕ್ರಿಂಗು ಪೇಂಟಿಂಗು ಹೊಡಿಸ್ಬಿಟ್ರೆ ಸಲ್ಮಾನ್ ಕಂಡಂಗೆ ಕಾಮ್ತಾನೆ, ಸಲ್ಮಾನ್ ಖಾನ್ ಕಂಡಂಗೆ. ಹಾಂ, ಏನಿಲ್ಲ, ತಲೆ ಕೆಡಿಸ್ಕೋಬೇಡ, ನಾನು ಮಾತಾಡ್ತೀನಿ ನಮ್ಮ ಮೆಂಟ್ಲು ಮಾಮ ಹತ್ರ. ಬರಮ್ಮ ಈಸ್ಕೆ.
ಈಗಳಲೇ ಸೀನಪ್ಪ, ನೀನು ಮೊದ್ಲೇನ ಉರ್ಸಿಂಗ್ ನನ್ನ ಮಗ. ಹ್ಞೂ, ಸಿಟ್ಟಿಗೆ ತಡೆಯನಲ್ಲ. ಹ್ಞೂ, ತಿರ್ಗಿ ಆತನ ಅಂಬೋದು, ಒಂದೆರಡೇಟು ಒಯ್ಯೋದು ಮಾಡಿಗಿಡಿಯ. ಹಾ, ಬುದ್ಧಿ ಮಾತಿನಿಂದ ಹೇಳಿ ಅವನ್ನ ಸೈಡಿಗೆ ಕಳಿಸು. ಹುಡುಗರು ನೋಡು ಎದ್ರಕಂಡು ನಿಂತ್ಕೊಂಡವ ಹಂಗೇನ ಮಿಕ ಮಿಕ ನೋಡ್ಕೊಂಡು. ಹುಡುಗರು ಆಡ್ಕಮಕ್ ಪಾಡ್ಕಮಕ್ಕೆ ಎದ್ರಕಂತವೆ. ಅವನ್ ಯಾವ ಊರು ಎತ್ತ ಕೇಳಿ ಕಳ್ಸು, ಸುಮ್ಮನೆ ಸಿರಾತ್ ಕಡೆಗೆ ಹೋಗ್ಲಿ.
ಯಮೋ, ನೀನು ಯಾಕೆ ನೀನು ಟೆನ್ಷನ್ ಮಾಡ್ಕೊಂತೀಯ? ಹಾಂ, ಅದು ಹೆಂಗೋ ಹೇಳ್ತಾರಲ್ಲ, ಜಗತ್ತುಗಳಿಗೆ ಮುಗ ತೂಗಕ್ಕೆ ಬರಲ್ವಾ? ಈ ಮೆಂಟ್ಲು ಮಾಮಂತಾಗ ನಾನು ಮಾತಾಡ್ತೀನಿ ಬಯಸ್ಕಿ. ಪಾಪ ಅವ್ರು ನಮ್ಮ ಮೆಂಟ್ಲು ಮಾಮ ಅನ್ನೋದಕ್ಕಿಂತ ಮಾನಸಿಕ ಅಸ್ವಸ್ಥ ಅಂತ ಕರಿಬೇಕು. ಯಾವುದೋ ಚಿಂತೆ ಇರುತ್ತೆ, ಹೆಂಡತಿ ಮಕ್ಕಳು, ಮನೆ, ಏನೇನೋ ಚಿಂತೆಯಿಂದ ಮೆಂಟ್ಲಾಗಿರ್ತಾನೆ. ನಾನು ಅಂತ ಮಾತಾಡ್ತೀನಿ ಬೈ ಕಡೆಗೆ.
ಲೇ ಲೇ ಪಾಪ ಮಂಜಣ್ಣ, ಬರೋ, ಹಿಂದಕ್ಕೆ ಬರೋ, ಹಿಂದಕ್ಕೆ ಬರೋ.
ಓಹೋ, ನಮಸ್ಕಾರ ನಮ್ಮ ಗಡ್ಡಪ್ಪನವ್ರಿಗೆ. ತಮ್ಮದು ಯಾವ ಊರು ಅಂತ ತಿಳ್ಕೊಬೋದಾ?
<laughs> ಜಾಲಿ ಜಾಲಿ, ಲೈಫ್ ಎಲ್ಲ ಟೋಟಲಿ ಖಾಲಿ.
ಓಹೋ, ಮೆಂಟ್ಲಪ್ಪನವರು ಪೂರ ಜಾಲಿ ಜಾಲಿ ಅಂತ ಅಲ್ಲಿ ಬಿಟ್ಕೊಂಡು ನಗ್ತಾ ಇದ್ದೀರಲ್ಲ. ಹಾಂ, ಏನು ನೀವು ಯಾವಾಗಲೂ ಹಸನ್ಮುಖಿನ? ಸದಾ ನಗ್ತಿರಲು ಕಾರಣವೇನೆಂದು ತಿಳಿಯಬಹುದೇ ತಿಕ್ಲಪ್ಪನವರೇ?
ಬೆಂಗಳೂರು, ತುಮಕೂರು, ಹಾಸನ, ಚಿಕ್ಕಮಗಳೂರು, ಅರಸೀಕೆರೆ, ಶಿವಮೊಗ್ಗ, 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 ರೊಯ್ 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 ರೊಯ್ಯೋ.
ಯಮ, ಈ ನಮ್ಮ ತಿಕ್ಲಪ್ಪನವರು ಸಕಲ ಕಲಾ ವಲ್ಲಭರು ಅಂತ ನನಗನ್ನಿಸ್ತಾ ಐತಿ. ಇವರು ಎಲ್ಲೋ ಕಂಡಕ್ಟರಾಗಿದ್ರ ಅಂತ ನನ್ನ ಭಾವನೆ. ಏಕೆಂದರೆ ತುಮಕೂರು, ಬೆಂಗಳೂರು, ಶಿವಮೊಗ್ಗ ರಯ್ಯ ರಯ್ಯ ಅಂತ ಇದ್ದಾರೆ ಅಂದರೆ ಇವರು ಒಂದಾನೊಂದು ಕಾಲದಲ್ಲಿ ಬಸ್ ನಿರ್ವಾಹಕರಾಗಿ ಕಾರ್ಯ ನಿರ್ವಹಿಸಿದ್ರು ಅಂತ ನನ್ನ ಭಾವನೆ ಕಣಮ್ಮ. ಹಾಂ.
ಲೇ ಲೇ ಸೀನಾ, ನೀನು ಕಂಠ ಪೂರ್ತಿ ಕುಡ್ದಿದ್ಯಾ. ನಿನ್ನ ತೊತ್ತೊದ್ಲು ಮಾತುಗೂ ಅವ್ನ್ ತಿಕ್ ತಿಕ್ಲು ಮಾತುಗೂ ಸರಿ ಆಕೈತ್ ಕಣಲಿ. ಹ್ಞೂ, ಹೆಂಗನ ಮಾಡ್ಕ, ಮೊದ್ಲಿಲ್ಲಿಂದ ಕಳ್ಸಪ್ಪ. ನಿನ್ನ ಮಗ ಇವನು ಮಂಜ ಎದ್ರಕಂಬ್ತಾನ್ ಕಣೋ. ಎದ್ರಕೊಂಡು ರಾತ್ರಿ ಹೊತ್ನಾಗ ಎಲ್ಲನ ಅಳೋದು, ಹುಚ್ಚ ಒಯ್ಯೋದು, ಹುಚ್ಚ ಒಯ್ಕೊಂಬೋದು, ಕಿರ್ಸೋದು ಎಲ್ಲ ಮಾಡ್ಕೊಂಬ್ತಾನೆ. ಮೊದ್ಲೇ ಅಡುಲ್ದೊಮ್ಮೆ ನನ್ನ ಮಗ, ನಿನ್ನ ಮಗ ಅವನು ಕಳ್ಸ ಅಪ್ಪನ್ ಮೊದ್ಲು, ನಾನು ಹುಡುಗರನ್ನ ಕರ್ಕೊಂಡು ಮಂತಕ್ ಹೋಗ್ತೀನಿ.
Mummy, don't worry mummy, I will be there. I will manage everything. ಈ ತಿಕ್ಲಪ್ಪನವ್ರನ್ನ, ಅಲ್ಲ ಅಲ್ಲ, ಮಹಾಜ್ಞಾನಿ ತಿಕ್ಲಪ್ಪನವ್ರಿಗೆ ಒಂದು ದಾರಿ ತೋರಿಸಿ ಅವ್ರನ್ನ ಇಲ್ಲಿಂದ ಕಳಿಸೇ ಬರ್ತೀನಿ. ನೀನು ತಲೆ ಕೆಡಿಸ್ಕೋಬೇಡ, ಮಕ್ಕಳನ್ನೆಲ್ಲ ಕರ್ಕೊಂಡು ಮಂತಕ್ಕೆ ಹೋಗು, ಆಯಿತಾ? ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಎಲ್ಲ ಮಾಡೇ ಬರ್ತೀನಿ.
ಪಾಪ, ಮಂಜಣ್ಣ, ಪ್ರದೀಪ, ನಡೀರೋ, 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 ಹೋಗೋಣ, ಎದ್ರಕಂತೀರ.
It's okay mister conductor ತಿಕ್ಲಪ್ಪನವರೇ, ನಿಮ್ಮ ನಾಮಧೇಯವೇನು ಅಂತ ತಿಳ್ಕೊಬೋದಾ? ಹೆಸ್ರೇನಪ್ಪ ನಿಂದು? ಯಾವ ಊರು? ಇಲ್ಲಿಗೆ ಯಾಕೆ ಬಂದಿದ್ಯಾ? ಪೇಳುವಂತವನಾಗು ಗಡ್ಡಪ್ಪನವರೇ.
ಶಿವಮೊಗ್ಗ, ಸಾಗರ, ಅರಸೀಕೆರೆ, ಶಿವಮೊಗ್ಗ, ರೊಯ್ಯ ರೊಯ್ಯ ಬಸ್ಸು ರೊಯ್ಯ.
ಲೇ ಲೇ ಸೀನಾ, ಇದ್ಯಾರಲ್ಲ ಇವ್ ನಿಂತಾನು? ಯಾವ ಊರ ಇವಂದು? ಹಾ, ಇವನ್ ತಮ್ಮ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ?
ಅಯ್ಯೋ ಗೌಡ್ರೆ, ಇವನೊಬ್ಬ ಮೆಂಟ್ಲು ನನ್ನ ಮಗ ತಿಕ್ಲಪ್ಪನವರು. ಹಾಂ, ಎಲ್ಲಿಂದನೋ ಬಂದ್ಬಿಟ್ಟೆ ಅವ್ನು ಗೌಡ್ರೆ. ಏ, ನೆನ್ನೆ ದಿನ ಬಂದಿದ್ದಂತೆ. ಈ ಮಣ್ಣಿನ ಗುಡ್ಡೆ ಮೇಲೆ ಕೂಕೊಂಡು ಇವನೇ ನಮ್ಮ ಹುಡುಗರು ಮಂಜು ಬನ್ನಲ್ಲ ನನ್ನ ಮಗ. ಆಡೋಣ ಅಂತ ಬಂದಾಗ ಇವನು ಆಕಾರ ವಿಕಾರ ನೋಡ್ಬಿಟ್ಟು ಎದ್ರಕೊಂಡು ಓಡೋಗ್ಬಿಟ್ಟೆವ್ನಿ. ಹೋಗಿ ನಮ್ಮ ಅಮ್ಮನ ಕರ್ಕೊಂಬಂದ, ಅಜ್ಜಿ ಅಜ್ಜಿ ಬಾರಜ್ಜಿ, ಯಾರ ತಿಕ್ಲ ಬಂದೇವ್ನಿ ಎದುರಿಸ್ತಾನೆ ಹಂಗೆ ಹಿಂಗೆ ಅಂತ. ಎಲ್ಲ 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 ಅವ್ನು ಯಾವನ್ ತಿಕ್ಲ ನೋಡೇ ಬಿಡೋಣ ಅಂತ ನಾನು ಬಂದರೆ ಇವನ ಹೆಸರು ಕೇಳಿದ್ರೆ ಹೇಳ್ತಿಲ್ಲ ಗೌಡ್ರೆ. ಯಾತದ ಮಾತಾಡ್ತಾನೆ, ಶಿವಮೊಗ್ಗ, ಅರಸೀಕೆರೆ, ಹಾಸನ, ತುಮಕೂರು, ಬೆಂಗಳೂರು, ರೊಯ್ಯ ರೊಯ್ಯ ಅಂತಾನೆ. ಏನು ಗೌಡ್ರೆ ಹಿಂಗೆ ಮಾಡೋದೀಗ ಅಂತಾಗೆ? ಹಾಂ, ನಾನು ಹೇಳೋದೇ ಒಂದು, ಅವ್ನು ಮಾಡೋದೇ ಒಂದು ಗೌಡ್ರೆ.
ಲೇ ಲೇ ಬಿಡ್ಲಾ, ಎಸೆಟ್ಕೆ ಬಿಡ್ಲಾ, ಒಂದೆರಡು ದಿನ ಇರ್ತಾನೆ, ಆಮೇಲೆ ಹೋಗ್ಕಂಡ್ ಸುಮ್ಕಿರೋ. ಹ್ಞೂ, ಸುಮ್ಕಿರೋ, ಅವ್ನು ಎತ್ತನ ಹೋಗ್ಲಿ, ನಮ್ಗೇನಾಗಬೇಕಾಯೈತಿ.
ಹಂಗಲ್ಲ ಗೌಡ್ರೆ, ನಾನು ಹೇಳೋದು ಹೆಂಗೆ ಗೊತ್ತಾ? ಇವನ್ತ ಯಾತನೆ ಚೀಟಿ ಗೀಟಿ ಇಕ್ಕೆ ಅವನೇನು ಕೇಳಬೇಕು. ಆಧಾರ್ card, PAN card, ration card, ಇಲ್ಲಾಂದರೆ ವೋಟ್ರ್ ಐಡಿನ ಏನಾದರೂ ಇಕ್ಕೊಂಡಿದ್ರೆ ಅದನ್ನು ಪತ್ತೆ ಹಚ್ಬೋದು. ಇಲ್ಲ ಒಂದು ಕೆಲಸ ಮಾಡೋಣ, ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಬಿಡೋಣ. ಪೊಲೀಸ್ನರೇ, ನಮ್ಮೂರಾಗೆ ಯಾರೋ ಒಬ್ಬ ಬಂದ್ಬಿಟ್ಟೆ ಅವನೇ ಅಪರಿಚಿತ ವ್ಯಕ್ತಿ, ಊರವ್ರಿಗೆಲ್ಲ ಭಾಳ ಉಪಟಳ ಕೊಡ್ತಾ ಇದ್ದಾನೆ, ತೊಂದರೆ ಕೊಡ್ತಾ ಇದ್ದಾನೆ ಅಂತ ಹೇಳ್ಬಿಡೋಣ.
ಪೊಲೀಸು, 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 ಬೇಡ, ಬೇಡ.
ಲೇ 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 ಸೀನಾ, ಬೇಡ ಕಣ್ಲ. ಅವನು ನೋಡ್ಲಾ, ಪಾಪ ಹೊಟ್ಟೆ ಉರಿದಿತ್ ಕಣ್ಲ ಅವ್ನು ನೋಡಿರಿ. ಉಂಡೋಸ್ ದಿನ ಆಯ್ತು. ಮೊದ್ಲು ಆತನ ಕಾಪಿ ಗೀಪಿ ಕೊಡಿಸಿ, ಬ್ರೆಡ್ ಗಿಡ್ ಕೊಡ್ಸೋ, ತಿಂತಾನೆ ಇಲ್ವೋ ನೋಡೋಣ. ಹಾಂ, ಪೊಲೀಸ್ನವ್ರಿಗೆ ಹೇಳ್ಬಿಟ್ರೆ ತಿರ್ಗಾ ಅವ್ನು ಕರ್ಕೊಂಡೋಗಿ ಅಲ್ಲಿ ಕುಂಡ್ರಿಸ್ಕೊಂಡು ಒಯ್ಯೋದು ಬೈಯೋದು ಮಾಡ್ತಾರೆ ಕಣ ಇಲ್ಲಿ. ಬೇಡ, ಬುದ್ಧಿ ಮಾತಿನಿಂದ ಹೇಳಿ, ಯಾವ ಊರು ಕೇಳಿ ಕಳ್ಸೋ ವ್ಯವಸ್ಥೆ ಮಾಡೋ ಸುಮ್ಕಿರ್ ನಾವೇನ. ತಿರುಗಿ ಪೊಲೀಸ್ನವರು ಅಂತಂದ್ರೆ ಅವ್ನು ಒಯ್ಗಿದಾರೆ ಕಣ್ಲ ಇಟ್ಕೊಂಡು.
ಗೌಡ್ರೆ, ನನಗೂ ಅರ್ಥ ಆಗ್ತೈತೆ ಗೌಡ್ರೆ.
ಏನು ಮಾಡ್ತೀರಿ? ಯಾಕೆಂದರೆ ನಮ್ಮ ಕೈಲೇ ಇದನ್ನ ಸಾಲ್ವ್ ಮಾಡೋಕ್ಕಾಗಲ್ಲ. ಇವನು ಎಷ್ಟು ದಿನ ಇರ್ತಾನೋ ಇದ್ಬಿಡ್ಲಿ, ನಮ್ಮೂರಾಗೆ ಏನು ಸಮಸ್ಯೆ ಇಲ್ಲ. ದೇವಸ್ಥಾನ ಮನಿಕೆಂಬ್ಲಿ, ಯಾತ ಒಂದಿಷ್ಟು ಮುದ್ದೆ ಈಕಿ ಅನ್ನ ಈಕಿ ಉಮ್ತಾನೆ. ಆದರೆ ಇವನು ಯಾವ ಊರ್ನವನು ಅಂತ ತಿಳ್ಕೊಂಬಕ ನಮ್ಮ ಕೈಲಿ ದೇವರಾಣೆ ಆಗಲ್ಲ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಅವರು ಪೊಲೀಸ್ನವರು ಟಿವ್ಯಾಗ ಪಾವ್ಯಾಗ ಹಾಕ್ಸೋದು, ಇನ್ನೊಂದು ಪೊಲೀಸ್ ಸ್ಟೇಷನಿಗೆ ಇನ್ಫಾರ್ಮ್ ಮಾಡೋದೆಲ್ಲ ಮಾಡ್ತಾರೆ. ಯಾಕಂದರೆ ಇವನು ಎಲ್ಲನೋ ಯಾರಿಗೆ ಗೊತ್ತು? ಯಾರಾದರೂ ನಕ್ಸಲೈಟ್ ಆಗಿಬಿಟ್ಟಿದ್ರೆ, ಟೆರರಿಸ್ಟ್ ಆಗಿಬಿಟ್ಟಿದ್ರೆ, ಹಾಂ, ನಮ್ಮೂರಿಗೆ ಕೆಟ್ಟ ಹೆಸರು ಬರ್ತೈತೆ, ಬೇಡ. ಅದರಿಂದಾಗಿ ಪೊಲೀಸ್ನರಿಗೆ ಕಂಪ್ಲೇಂಟ್ ಮಾಡಿದ್ರೆ ಒಳ್ಳೆಯದು.
ಬೇಡ, ಬೇಡ, ಪೊಲೀಸು ಬೇಡ, ಪೊಲೀಸು ಬೇಡ, ಪೊಲೀಸು ಬೇಡ.
ಓಹೋ, ಸನ್ಮಾನ್ಯ ತಿಕ್ಲಪ್ಪನವ್ರಿಗೆಲ್ಲ ಗೊತ್ತಾಗ್ತೈತಿ. ಪೊಲೀಸ್ ಬೇಡ, ಪೊಲೀಸ್ ಬೇಡ ಅಂತಿದ್ಯಲ್ಲ, ಮತ್ತೆ ಯಾವ ಊರು ನಿಂದು ಹೇಳು. ಯಾವ ಊರು ಹೇಳಪ್ಪ ಸಾವ್ಕಾರ?
ಬೆಂಗಳೂರು, ತುಮಕೂರು, ಅರಸೀಕೆರೆ, ತರೀಕೆರೆ, ಶಿವಮೊಗ್ಗ, ಶಿವಮೊಗ್ಗ, ರಯ್ಯ ರಯ್ಯ.
ಕೇಳಿಸ್ಕೊಂಡ್ರೇನ್ರಿ ಗೌಡ್ರೆ ಇವನು ಮಾತ? ಯಾತನ ಕೇಳ್ರಿ, ರಯ್ಯ ರಯ್ಯ ಅಂತಾನ ಗೌಡ್ರೆ. ಹಾಂ, ನಾವೇ ಬಸ್ ಹತ್ಕೊಂಡು ಹೋಗ್ಬಿಡ್ಬೇಕು ಇವನ್ ಮಾತು ಕೇಳಿ. ಹಂಗೆ ಹೇಳ್ತಾನೆ. ಹೆಸ್ರೇ ಅನ್ಲ ಅಂದ್ರೆ ಹೇಳ್ತಿಲ್ಲ. ಹಾಂ, ಯಾವ ಊರು ಅಂತ ಕೇಳಿದ್ರೆ ಹೇಳ್ತಿಲ್ಲ. ತುಮಕೂರು, ಬೆಂಗಳೂರು, ಅರಸೀಕೆರೆ, ಶಿವಮೊಗ್ಗ, ರಯ್ಯ ರಯ್ಯ ಅಷ್ಟೇ ಒಂದು. ಏನು ಮಾಡ್ಬೇಕು ಹೇಳ್ರಿ ಗೌಡ್ರೆ?
I am the Vasudeva Murthy. I am M.Com holder. I have the job once upon a time. Now I am the beggar. <laughs> Rayya Rayya.
Oh, English. Hey man, what you talking? You understand our language? What you speaking? You M.Com holder once upon a time? Oh, yeah, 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 man. Yes, yes. ಹಂಗಾರೆ ನನಗೆ ಈಗ ಗೊತ್ತಾಗ್ತಾ ಐತೆ, ನೀನು ನಾಲೆಡ್ಜಬಲ್ ಪರ್ಸನು. ತುಂಬ ಓದಿ ಓದಿ ಏನಾದರೂ ಮೆಂಟ್ಲಾಗಿದ್ಯಾ? ನಮ್ಮೂರು ಹನುಮಂತರಾಯಪ್ಪ ಮೇಷ್ಟ್ರು ಮೆಂಟ್ಲಾದಂಗೆ ಏನಾದರೂ ಆಗಿದೆಯೇನಪ್ಪ? ಹಾಂ, ಓಹೋ, ಒನ್ಸ್ ಅಪಾನ್ ಎ ಟೈಮ್, ರಯ್ಯ ರಯ್ಯ.
<laughs> Not speak with you, not speak with you.
ಗೌಡ್ರೆ, ಇದೊಂಥರ ಎಕ್ಸ್ಟ್ರಾಆರ್ಡಿನರಿ ಕ್ಯಾರೆಕ್ಟ್ರು. ಇವ್ರನ್ನ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡೋದೇ ಒಳ್ಳೇದು. ನಾನು ಇವತ್ತೇ ಹೋಗಿ ಪೊಲೀಸ್ನವ್ರನ್ನ ಕರ್ಕೊಂಬಂದು ಈ ಅಪ್ಪನ ಇನ್ವೆಸ್ಟಿಗೇಷನ್ ಮಾಡಿಸ್ತೀನಿ ಗೌಡ್ರೆ.
ಲೇ ಲೇ ಸೀನಾ, ಯಾತು ಮಾಡ್ಚ ಮಾಡಲ್ಲ, ನಿನ್ನ ಮನ್ಸಿಗೆ ಬಂದಿದ್ದು ಮಾಡು.